ಪವಿತ್ರ ನೋವು ಅಪವಿತ್ರ ಸಂತೋಷಕ್ಕಿಂತ ಉತ್ತಮವಾಗಿದೆ. ಹೋಮರ್ ಹನ್ನೆರಡು. ಅವಶ್ಯಕತೆಯು ಕಾನೂನನ್ನು ನಿರ್ಲಕ್ಷಿಸುತ್ತದೆ. ಬೆಂಜಮಿನ್ ಫ್ರಾಂಕ್ಲಿನ್ ಹದಿಮೂರು. ಅವಮಾನವು ಬಾಣವಾಗಿದೆ, ನೀವು ಹೆಚ್ಚು ಮರೆಯಲು ಬಯಸುತ್ತೀರಿ. ಅದು ಹೆಚ್ಚು ಹೃದಯವನ್ನು ಚುಚ್ಚುತ್ತದೆ. ರೆಡ್ವಾನ್ ಮಸೂದ್ ಹದಿನಾಲ್ಕು. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ನಮ್ಮ ಸಮಸ್ಯೆಗಳೂ ಅಲ್ಲ. ಚಾರ್ಲಿ ಚಾಪ್ಲಿನ್ ಹದಿನೈದು. ಯಶಸ್ಸಿನ ಕೀಲಿಯು ನಮ್ಮ ಜಾಗೃತ ಮನಸ್ಸನ್ನು ನಾವು ಬಯಸುವುದರ ಮೇಲೆ ಕೇಂದ್ರೀಕರಿಸುವುದು ಮತ್ತು ನಾವು ಭಯಪಡುವುದರ ಮೇಲೆ ಅಲ್ಲ. ಸೋಲಿಗಾಗಿ ಮನುಷ್ಯರನ್ನು ರಚಿಸಲಾಗಿಲ್ಲ. ಅವನು ನಾಶವಾಗಬಹುದು, ಆದರೆ ಕಳೆದುಹೋಗುವುದಿಲ್ಲ. ಅರ್ನೆಸ್ಟ್ ಹೆಮಿಂಗ್‌ವೇ ಹದಿನೇಳು. ಕೆಟ್ಟ ಜನರ ಕೆಟ್ಟ ಕೆಲಸಗಳಿಂದ ಈ ಪ್ರಪಂಚವು ಎಂದಿಗೂ ನಾಶವಾಗುವುದಿಲ್ಲ. ಕೆಟ್ಟ ಜನರ ಕೆಟ್ಟ ಕೆಲಸಗಳನ್ನು ನೋಡಿದ ನಂತರವೂ ಏನೂ ಮಾಡದವರಿಂದ ಪ್ರಪಂಚವು ನಾಶವಾಗುತ್ತದೆ. ಐನ್‌ಸ್ಟೈನ್ ಹದಿನೆಂಟು. ನೀವು ಕಾಗೆಗೆ ಆಹಾರ ನೀಡಲು ಹೋದರೆ, ಅದು ನಿಮ್ಮ ಕಣ್ಣುಗಳನ್ನು ಕಿತ್ತುಕೊಳ್ಳುತ್ತದೆ. ಪ್ರಸಿದ್ಧ ಟರ್ಕಿಶ್ ಗಾದೆ ಹತ್ತೊಂಬತ್ತು. ಇತರರನ್ನು ಮತ್ತೆ ಮತ್ತೆ ಕ್ಷಮಿಸಿ, ಆದರೆ ನಿಮ್ಮನ್ನು ಎಂದಿಗೂ ಕ್ಷಮಿಸಬೇಡಿ. ಸೈರಸ್ ಇಪ್ಪತ್ತು. ಧರ್ಮನಿಷ್ಠೆ ಮತ್ತು ಧರ್ಮಾಂಧತೆ ಒಂದೇ ವಿಷಯವಲ್ಲ. ಧರ್ಮನಿಷ್ಠೆಯು ಜನರನ್ನು ಬೆಳಕಿನ ಹಾದಿಗೆ ಕೊಂಡೊಯ್ಯುತ್ತದೆ ಮತ್ತು ಮತಾಂಧತೆಯು ಜನರನ್ನು ವಿನಾಶಕ್ಕೆ ತಳ್ಳುತ್ತದೆ. ನಾನು ಈ ದೇಶದ ಜನರನ್ನು ಧಾರ್ಮಿಕ ಎಂದು ಕರೆಯುವುದಿಲ್ಲ, ಏಕೆಂದರೆ ಈ ದೇಶದ ಹೆಚ್ಚಿನ ಜನರು ಮತಾಂಧರು. ಅನೇಕ ವಿಷಯಗಳು ಹಿಂತಿರುಗುತ್ತವೆ, ಹಿಂತಿರುಗಿಸಬಹುದು, ಆದರೆ ಸಮಯವನ್ನು ಹಿಂತಿರುಗಿಸಲು ಸಾಧ್ಯವಿಲ್ಲ. ಅಬುಲ್ ಫಜಲ್ ಇಪ್ಪತ್ತೆರಡು. ಹೌದು ಮತ್ತು ಇಲ್ಲ, ಹಿರಿಯ ಮತ್ತು ಕಿರಿಯ. ಆದರೆ ಈ ಎರಡು ವಿಷಯಗಳನ್ನು ಹೇಳಲು ಯೋಚಿಸುವುದು ಹೆಚ್ಚು. ಪೈಥಾಗರಸ್ ಇಪ್ಪತ್ಮೂರು. ಪ್ರೀತಿಯ ಸಂತೋಷವು ಚಿಕ್ಕದಾಗಿದೆ, ಆದರೆ ನೋವು ಜೀವಿತಾವಧಿಯಲ್ಲಿ ಇರುತ್ತದೆ. ರವೀಂದ್ರನಾಥ ಟ್ಯಾಗೋರ್ ಇಪ್ಪತ್ನಾಲ್ಕು. ನೀವು ಬಡವರಾಗಿ ಹುಟ್ಟಿದರೆ ಅದು ನಿಮ್ಮ ತಪ್ಪಲ್ಲ, ಆದರೆ ನೀವು ಬಡವರಾಗಿ ಸತ್ತರೆ ಅದು ನಿಮ್ಮ ತಪ್ಪು. ಬಿಲ್ ಗೇಟ್ಸ್ ಇಪ್ಪತ್ತೈದು. ಪ್ರಸಿದ್ಧರಾಗದೆ ಸುಂದರವಾದ ಜೀವನವನ್ನು ನಡೆಸುವುದು ಸಾಧ್ಯ, ಆದರೆ ಜೀವನದಂತಹ ಜೀವನವನ್ನು ನಡೆಸದೆ ಪ್ರಸಿದ್ಧರಾಗಿರುವುದು ಎಂದಿಗೂ ಸುಂದರವಾದ ಜೀವನವಾಗುವುದಿಲ್ಲ.
ಕ್ಲೈವ್ ಜೇಮ್ಸ್ ಇಪ್ಪತ್ತಾರು. ಅಸಹಾಯಕರನ್ನು ಧಿಕ್ಕರಿಸಬಾರದು. ಏಕೆಂದರೆ ಜೀವನದಲ್ಲಿ ಒಂದು ಹಂತದಲ್ಲಿ ಮಾನವರು ಮಾತ್ರ ಅಸಹಾಯಕತೆಯಿಂದ ಬಳಲುತ್ತಾರೆ.